ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ಇವತ್ತು ನಾವು ಚಕ್ಲಿ ಮಾಡೋದಕ್ಕೆ ಅಕ್ಕಿ ತಗೊಳ್ತಾ ಇದ್ದೀನಿ. ನಾಲ್ಕು ಲೋಟ ತಗೊಂಡಿದ್ದೀನಿ. ಇದರಲ್ಲಿ ನಾಲ್ಕು ಲೋಟಕ್ಕೆ ಒಂದು ಲೋಟ ಮೆಜರ್ಮೆಂಟು ಉದ್ದಿನ ಕಾಳು. ಉದ್ದಿನ ಕಾಳಾದರೂ ತಗೋಬೋದು, ಉದ್ದಿನ ಬೇಳೆನಾದರೂ ತಗೋಬೋದು. ಇದನ್ನೊಂದ್ಸಲ ತೊಳೆಯೋಣ. ಇದು ಅರ್ಧ ಗಂಟೆ ನೆನೆಸಿಟ್ಕೊಳ್ಳೋಣ. ಇದು ಅಕ್ಕಿನ
ರೀತಿ ನೆರಳಲ್ಲಿ ಒಣಗಾಕಬೇಕು ಫ್ರೆಂಡ್ಸ್, ಅಕ್ಕಿನೂ ಉದ್ದಿನ ಬೇಳೆನ.
ಒಣಗಿಸಿದ್ದೀನಿ ನೆರಳಲ್ಲೇ ಉದ್ದಿನ ಕಾಳು. ಇವಾಗ ಹುರ್ಕೊಳ್ಳೋಣ ಇದನ್ನು. ನೋಡಿ ಫ್ರೆಂಡ್ಸ್, ಈಗ ಕೆಂಪಾಗಿದೆ ಉದ್ದಿನ ಕಾಳು. ಈ ಥರ ಕೆಂಪಾಗೋ ಥರ ಹುರ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಜಾಸ್ತಿ ಸೀಸಬಾರ್ದು ಇದನ್ನು. ಇದಾಗಿದೆ, ತೆಗೆದುಬಿಡೋಣ. ಅದೇ ರೀತಿ ಅಕ್ಕಿನೂ ಹುರ್ಕೋಬೇಕು ಸ್ವಲ್ಪ. ಅದು ತೇವ ಇರುತ್ತಲ್ವ, ಅದು ಸ್ವಲ್ಪ ತೇವಾಂಶ ಎಲ್ಲ ಹೋಗೋವರೆಗೂ ಹುರ್ಕೋಬೇಕು ಅಕ್ಕಿನ. ಈಗ ಅಕ್ಕಿ ಈ ಥರ ಆಗಿದೆ. ಜಾಸ್ತಿ ಹುರ್ಕೊಳ್ಳೋದು ಬೇಡ, ಇಷ್ಟು ಕೆಂಪಾದರೆ ಸಾಕು. ಅದು ತೇವಾಂಶ ಹೋದರೆ ಸಾಕಷ್ಟೆ. ನೋಡಿ ಫ್ರೆಂಡ್ಸ್, ಈಗ ಉದ್ದಿನ ಬೇಳೆನೂ ಅಕ್ಕಿ ಹುರಿದಿದ್ದಾಯಿತು. ಈಗ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಮಿಲ್ ಮಾಡಿಸ್ಕೊಂಬರ್ತೀನಿ. ಬೆಣ್ಣೆ ಮುರುಕು ಮಾಡೋದಕ್ಕೆ ಇದರಲ್ಲಿ ನಾಲ್ಕು ಬೌಲು, ಇದೇ ಅಳತೆಗೆ ನಾಲ್ಕು ಬೌಲ್ ತಗೊಳ್ತಾ ಇದ್ದೀನಿ ಹಿಟ್ಟು. ಹಿಂಗೆ ಹಾಕ್ಕೊಳ್ಳೋಣ. ನೋಡಿ, ಹಿಂಗೆ ಹಾಕ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಹಾಕೊಳ್ಳೋಣ. ಬೆಣ್ಣೆ ಮುರುಕು ಮಾಡ್ತಾ ಇರೋದ್ರಿಂದ ನಾನು ಬೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಈ ಬೆಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾದ್ಕೋಬೇಕು ಹಿಟ್ಟು. ಚೆನ್ನಾಗಿ ನೋಡಿ, ಇದು ಹಿಟ್ಟು ಬೆಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ತೀವ ಅಷ್ಟು ಚೆನ್ನಾಗಿ ಬರ್ತವೆ ಚಕ್ಲಿ. ಬೆಣ್ಣೆ ಎಲ್ಲ ಕಲಸಿದ್ನಲ್ಲ, ಈ ಥರ ನೋಡಿ, ಇದು ಹಿಟ್ಟಿಡಿದ್ರೆ ಈ ಥರ ಉಂಡೆ ಬರಬೇಕು. ಅವಾಗ ಚೆನ್ನಾಗಿ ಇದು ಬೆರ್ತಿರುತ್ತೆ ಹಿಟ್ಟು ಬೆಣ್ಣೆ ಎಲ್ಲನ. ಬೆಣ್ಣೆ ಮುರುಕು ಎಲ್ಲಿ ಮುರಿಯಲ್ಲ, ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಳ್ಳೋಣ. ಇದಕ್ಕೆ ನೋಡ್ಕೊಂಡು ಕಲಸ್ಕೊಳ್ರಿ, ಜಾಸ್ತಿ ನೀರು ಮಾಡ್ಕೋಬೇಡ್ರಿ. ತೆಳುವಾದರೆ ಸ್ವಲ್ಪ ಗಟ್ಟಿಯಾಗ್ಬಿಡ್ತವೆ ಚಕ್ಲಿ. ಸ್ವಲ್ಪ ಹಿಟ್ಟು ಗಟ್ಟಿಗೆ ಇರಬೇಕು ಚೆನ್ನಾಗಿ, ಜಾಸ್ತಿ ತೆಳು ಮಾಡ್ಕೋಬೇಡಿ. ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಮೃದುವಾಗಿರಬೇಕು, ಚೆನ್ನಾಗಿ ನಾದ್ಕೋಬೇಕು. ಆವಾಗ ಚೆನ್ನಾಗಿ ಬರ್ತವೆ ಚಕ್ಲಿ, ಎಲ್ಲಿ ಮುರಿಯೋದಿಲ್ಲ. ಅಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಬರಬೇಕು ಹಿಟ್ಟು. ನೋಡಿ ಫ್ರೆಂಡ್ಸ್, ಇವಾಗ ಇದು ಚಕ್ಲಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಒಳಗಡೆಗೆ ಒಳಗಡೆ ಹಚ್ಕೊಂಡ್ರೆ ಇದಕ್ಕೆಲ್ಲ ಅಂಟ್ಕೊಳ್ಳೋದಿಲ್ಲ. ಈಗ ಹಿಟ್ಟನ್ನು ಇದಕ್ಕೆ ಫುಲ್ ಮಾಡೋಣ. ಇದು ಮುಚ್ಚಿಟ್ಕೋಬೇಕು, ಹಿಟ್ಟು ಆರಬಾರ್ದು. ಇದಕ್ಕೆ ಫುಲ್ ಹಿಟ್ಟು ಇಟ್ಬಿಟ್ಟು ಹಿಂಗೆ ಅದಮ್ಕೋಬೇಕು ಇದನ್ನು.
ಇದಾದಮೇಲೆ ಮುಚ್ಚಿಬಿಟ್ಟು ಈ ಚಕ್ಲಿ ಒತ್ತೋಣ. ಈಗ ಜಾಲಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಅದಕ್ಕೆ ಹಚ್ಕೊಂಡು ಒತ್ತಲ ನೋಡಿ ಫ್ರೆಂಡ್ಸ್, ಈ ಥರ ಇದ್ರ ಮೇಲೆ ಹಾಕ್ಕೊಂಡ್ರೆ ಆಯಿತು. ಇದು ಬೆಣ್ಣೆ ಮುರುಕು ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನಿಮ್ಗೆ ಎಷ್ಟು ಬೇಕೋ ಸೈಜ್ ಅಷ್ಟಕ್ಕೆ ನೋಡ್ಕೊಂಡು ಈ ಥರ ಹಾಕ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಇದು ಬೆಣ್ಣೆ ಮುರುಕು. ಈ ಥರ ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿದೆ. ಇದು ಈ ಥರ ರೌಂಡ್ಗಾದರೂ ಮಾಡ್ಕೋಬೋದು, ಬೆಣ್ಣೆ ಮುರುಕು ಥರ ಮಾಡ್ಕೋಬೋದು. ಈ ಥರ ಒಂದ್ಸಲ ಮಾಡಿ ನೋಡಿ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.